ನಾವು ಕನ್ನಡದವರಾಗಿ ಕನ್ನಡದವ್ರಿಗೆ ಇಲ್ಲಿ ಕೆಲಸ ಕೊಡ್ತಾ ಇಲ್ಲ. ನಾವು 15 ವರ್ಷದಿಂದ ಮಾಡೋರ್ಗೂ ಒಂದೇ ಸಂಬಳನೇ, ಇವಾಗ ಬಂದು ಜಾಯ್ನ್ ಆದವ್ರಿಗೂ ಅದೇ ಸಂಬಳನೇ.
ಪ್ರತಿಯೊಬ್ಬರಿಗೂ ಬದುಕ್ತಕ್ಕಂಥ ಹಕ್ಕಿದೆ. ಸರ್ಕಾರ ಕಾನೂನುಗಳನ್ನ ರೂಪಿಸಿದೆ, ನಮಗೆ ಸಂವಿಧಾನ ಇದೆ, ಎಲ್ಲವೂ ಇದೆ. ಆದರೆ ನಮ್ಮ ರಾಜ್ಯ, ನಮ್ಮ ದೇಶದಲ್ಲಿ, ನಮ್ಮ ಭಾಗದಲ್ಲಿ ನಾವು ಅನಾಥರ, ನಾವು ಪರಕೀಯರ. ಸ್ಥಳೀಯರಿಗೆ ಕೊಡಬೇಕಾಗಿರ್ತಕ್ಕಂಥ ಆದ್ಯತೆಯನ್ನು ಸರ್ಕಾರಗಳಾಗ್ಬೋದು, ಕಂಪನಿಗಳಾಗ್ಬೋದು ಕೊಡ್ತಾ ಇಲ್ಲ. ಮುಖ್ಯವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಅನ್ಗೋನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಕೂಗಳದೆ ದೂರದಲ್ಲಿರ್ತಕ್ಕಂಥ SUNFEAST ITC ಏನೋ ಬಿಸ್ಕೆಟ್ ಫ್ಯಾಕ್ಟ್ರಿಯಲ್ಲಿ ಕನ್ನಡಿಗರಿಗೆ ದೌರ್ಜನ್ಯ ಆಗ್ತಾ ಇದೆ, ಕನ್ನಡಿಗರಿಗೆ ಮೋಸ ಆಗ್ತಾ ಇದೆ. ಸುಮಾರು 1400 ಜನ ಎಂಪ್ಲಾಯೀಸ್ ಕೆಲಸ ಮಾಡ್ತಕ್ಕಂಥ ಇಲ್ಲಿ 800ಕ್ಕೂ ಹೆಚ್ಚು ಉತ್ತರ ಭಾರತ ಮೂಲದ ಕಾರ್ಮಿಕರನ್ನು, ಅಂದರೆ ಕಡಿಮೆ ಕೆಲಸಕ್ಕೆ ಸಿಗ್ತಾರೆ ಅಂತೇಳಿ ಕಾರ್ಮಿಕರನ್ನು ಗುಲಾಮ ರೀತಿಲಿ, ಮನುಷ್ಯರನ್ನು ಅಮಾನುಷರನ್ನಾಗಿ, ಯಾವುದೇ ರೀತಿಯ ಸೌಲಭ್ಯಗಳನ್ನು, ಏನು ಸಾಧನ ಸಲಕರಣೆಗಳನ್ನು ನೀಡದೆ ಈ SUNFEAST ಏನೋ ಕಾಚರಕನಹಳ್ಳಿಲಿ ಇರ್ತಕ್ಕಂಥ ಈ SUNFEAST ಕಂಪನಿ ಕಾರ್ಮಿಕರನ್ನು ದುಡಿಸ್ಕೊಳ್ತಾ ಇದೆ. ಪ್ರಾರಂಭದಲ್ಲಿ ಅಂದರೆ ಮೊದಲು ಸೇರ್ತಕ್ಕಂಥ ಕಾರ್ಮಿಕನಿಗೆ ಎಷ್ಟು ಸಂಬಳ ಕೊಡ್ತಾರೋ 15 ವರ್ಷ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿಗೂ ಅಷ್ಟೇ ಸಂಬಳ. ಈ ದುರಂತದ ವಿರುದ್ಧ, ಅನ್ಯಾಯದ ವಿರುದ್ಧ ಮತ್ತು ಹೆಣ್ಮಕ್ಳು 1400ಕ್ಕೂ ಹೆಚ್ಚು ಜನ ಕೆಲಸ ಮಾಡ್ತಕ್ಕಂಥ ಇಲ್ಲಿ ಅರ್ಧಕ್ಕೂ ಹೆಚ್ಚು ಜನ ಹೆಣ್ಮಕ್ಳಿದ್ದಾರೆ. ಅವ್ರನ್ನ ಲೈಂಗಿಕವಾಗಿ ದೌರ್ಜನ್ಯ ಮಾಡ್ತಕ್ಕಂಥ, ಲೈಂಗಿಕವಾಗಿ ಕಿರುಕುಳ ಕೊಡ್ತಕ್ಕಂಥ ಕೆಲಸಗಳಾಗ್ತಾ ಇದೆ. ನಾವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಉತ್ತರ ಭಾರತ ಮೂಲದ ಕಾರ್ಮಿಕರು ಕೆಲಸ ಮಾಡ್ಕೊಂಡು ಅವ್ರ ಪಾಡ್ಗೆ ಅವ್ರು ಹೋಗ್ತಾ ಇದ್ದಾರೆ. ಇಲ್ಲಿ ಇರ್ತಕ್ಕಂಥ ಕಾರ್ಮಿಕರನ್ನ ತುಂಬ ತುಚ್ಛವಾಗಿ, ನೀಚವಾಗಿ, ನಿಕೃಷ್ಟವಾಗಿ ನೋಡ್ಕೊಳ್ತಕ್ಕಂಥ ಕೆಲಸ ಆಗ್ತಾ ಇದೆ. ಆದ್ದರಿಂದ ಇಲ್ಲಿ ನೂರಾರು ಜನ ಕಾರ್ಮಿಕರು ಕೆಲಸಕ್ಕೆ ಹೋಗದೆ, ಕೆಲಸಕ್ಕೆ ಹೋಗೋ ಸಂದರ್ಭದಲ್ಲಿ ಅವರನ್ನು ಬಸ್ಸುಗಳನ್ನು ಬಿಟ್ಟು ಗೇಟ್ಗಳನ್ನು ಅಡ್ಡ ಮಾಡಲಾಗಿದೆ. ಒಗ್ಗಟ್ಟು ನಮ್ಮ ಬಲ. Food Creation Private Limited Workers Union CITU, ಇದು ಕಾಚರಕನಹಳ್ಳಿ ಗ್ರಾಮ, ನಡುವತ್ತಿ ಪೋಸ್ಟ್, ಹೊಸಕೋಟೆ ತಾಲೂಕು. ಇವರು ಶಾಂತಿಯುತವಾಗಿ, ಮೌನವಾಗಿ ತಮಗಾಗಿರ್ತಕ್ಕಂಥ ಅನ್ಯಾಯಗಳನ್ನು, ದೌರ್ಜನ್ಯಗಳನ್ನು ಖಂಡಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪ್ರತಿಭಟನೆ ಮಾಡಲಿಕ್ಕೂ ಇಲ್ಲಿ ಅವಕಾಶ ಕೊಡಬಾರ್ದು, ಅವ್ರಿಗೆ ತೊಂದರೆ ಮಾಡ್ತಕ್ಕಂಥ ಕೆಲಸವನ್ನು ಇಲ್ಲಿನ ITC management ಮಾಡ್ತಾ ಇರೋದು. ಈ ನಿಟ್ಟಿನಲ್ಲಿ ಇಲ್ಲೊಬ್ಬ ಸಹೋದರಿ ಇದ್ದಾರೆ, ಕಾರ್ಮಿಕರಿದ್ದಾರೆ, ಅವ್ರನ್ನೇ ಕೇಳೋಣ. ಅಮ್ಮ ನಮಸ್ತೆ, ನಿಮ್ಗೆ ಏನು ಸಮಸ್ಯೆ ಆಗ್ತಾ ಇದೆ ಇಲ್ಲಿ?
ಸರ್, ನಾವು ಕೆಲ್ಸಕ್ಕೆ ಹೋಗೋಕೆ ಅನುಕೂಲ ಇಲ್ಲ ಸರ್. ನಾವು ನಮ್ಮ ವೆಹಿಕಲ್ಗಳ ಮುಖಾಂತರ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಿ 15-16 ವರ್ಷದಿಂದ ಕೆಲಸ ಮಾಡಿ. ಆದರೂ ಸಹ ಇವರು ನಮ್ಮನ್ನು ಸಂಘ ಮಾನ್ಯ ಮಾಡಲ್ಲ ಅಂತ ಹೇಳ್ಬಿಟ್ಟು ಹೊರಗಡೆ ಹಾಕಿದ್ದಾರೆ ಸರ್. ಆ ಈ ಉದ್ದೇಶದಿಂದ ನಮಗೆ ಒಳಗಡೆ ಕೊಡ್ತಾ ಇರೋ ಮಹಿಳೆಯರ ಕಿರುಕುಳದಿಂದ ನಾವು ಬೇಸತ್ತೋಗಿದ್ದೀರಿ.
ಏನು ಕಿರುಕುಳ ಕೊಡ್ತಾರೆ?
ಆದ್ದರಿಂದ ಮಹಿಳೆಯರಿಗೆ ಸರ್, ಇವಾಗ ಇಬ್ಬರು ಮಾಡೋ ಕೆಲಸ, ಮೂವರು ಮಾಡೋ ಕೆಲಸ ನಾವು ಒಬ್ಬರ ಕೈಯಲ್ಲೇ ಮಾಡಿಸೋದು, ವಾಶ್ರೂಮ್ಗಳಿಗೆ ಸರಿಯಾಗಿ ಕಳಿಸಲ್ಲ, ಟೈಮಿಂಗ್ಸ್ ಇಡೋದು, ಊಟಕ್ಕೆ ಟೀಕ ಸರಿಯಾಗಿ ಕಳಿಸಲ್ಲ ಟೈಮ್ ಪ್ರಕಾರ, ಟೈಮ್ ಮುಗ್ದೋದ್ರೆ ಕ್ಯಾಂಟೀನ್ ಕ್ಲೋಸ್ ಮಾಡಿಬಿಡೋದು, ಆ ಥರ ಎಲ್ಲ ಮಾಡ್ತಾಯಿದ್ದಾರೆ ಸರ್. ಅದರಿಂದ ನಾವು ಎಲ್ಲ ಕೇಳಿದ್ರಕ್ಕೋಸ್ಕರ ನೀವು ಬಂದರೆ ಬರ್ರಿ, ಬಿಟ್ಟರೆ ಬಿಡ್ರಿ ಅಂತ ನಮ್ಮನ್ನು ಕೆಲಸದಿಂದ ಕುಳ್ಸಿದ್ದಾರೆ ಸರ್ ಅವರು ಆಚೆ.
ಅಮ್ಮ, ನಿಮ್ಗೇನು ತೊಂದರೆ ಆಗಿದೆ?
ನಮಗೆ ನಾವು ಸರ್ 18 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀರಿ. ನಮ್ಗೆ ಇದುವರೆಗೂ PF ಏನು ಅಂತಲೇ ಗೊತ್ತಿಲ್ಲ ಸರ್. ಆ ಥರ ಮಾಡ್ತಾರೆ. ಏನನ್ನ ಕೇಳೋಕ್ಕೋದ್ರೆ ನಿಮ್ಮ ಲೀಡ್ರುಗಳವ್ರೆ, ನಿಮ್ಮ ಅವರವರೇ ಇವರವರೇ ಕರ್ಕೊಂಡೋಗಿ ಮಾತಾಡ್ಸ್ರಿ ಅಂತಾರೆ. ಅವ್ರಿಗೇನು ಗೊತ್ತಿರುತ್ತೆ ಸರ್, PF ಅಲ್ಲಿ ಇವ್ರು ಕಟ್ಟವ್ರ ಇಲ್ಲ ಅಂತ ಅವ್ರಿಗೇನು ಗೊತ್ತಿರಲ್ಲ. ಅವ್ರನ್ನ ಕರ್ಕೊಂಡೋಗಿ ನಾವೇನು ಸರ್ ಮಾಡೋದಲ್ಲಿ? ಆ ಥರ ಏನನ್ನ ಕೇಳೋಕ್ಕೋದ್ರೆ ನಿಮ್ಗೆ ಅವ್ರವ್ರಲ್ಲ ಇವ್ರವ್ರಲ್ಲ ಅಂತ ಹೇಳ್ಬಿಟ್ಟು ಏನನ್ನ ಜಾಸ್ತಿ ಮಾತಾಡಿದ್ರೆ ಇವ್ರನ್ನ ಅಲ್ಲಾಕ್ರಿ ಇಲ್ಲಾಕ್ರಿ ಅಂತ ತುಂಬ ಪ್ರೆಜರ್ ಕೊಡ್ತಾರೆ ಸರ್. ನಮಗೆ ಜಾಸ್ತಿ ಟಾರ್ಚರ್ ಕೊಡ್ತಾರೆ. ನಮ್ಮ ಕೆಲಸನೇ ಬೇಡ ಅನ್ಸ್ಬಿಟ್ಟೈತೆ, ಆ ಥರ ಮಾಡ್ತಾರೆ ಸರ್.
ಎಷ್ಟು ವರ್ಷದ ಕೆಲಸ ಮಾಡ್ತಾ ಇದ್ದೀರಾ?
ನಾವು 18 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ.
ಕಳೆದ 18 ವರ್ಷಗಳಿಂದ ಈ ವಯಸ್ಸಾಗಿರೋರು, ಯುವಕರು, ಮಹಿಳೆಯರು ಎಲ್ಲರೂ ಸಹ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಕಾರ್ಮಿಕರನ್ನ, ಮನುಷ್ಯರನ್ನ ಮನುಷ್ಯರ ಥರ ನೋಡ್ತಾ ಇಲ್ಲ, ಸೌಲಭ್ಯಗಳು ಕೊಡ್ತಾ ಇಲ್ಲ. ಟಾಯ್ಲೆಟ್ಗೆ ಹೋಗಕ್ಕೆ ಬಿಡದೆ ಕೆಲಸ ಮಾಡಿಸ್ಕೊಳ್ಳೋದು ಎಲ್ಲಿ, ಯಾವ ಕಾನೂನಲ್ಲಿ, ಯಾವ ಸಂವಿಧಾನದಲ್ಲೂ ಇದಕ್ಕೆ ಅವಕಾಶ ಇಲ್ಲ. ಕಳೆದ 5 ದಿನಗಳಿಂದ ಹೋರಾಟ ಮಾಡ್ತಾಯಿದ್ರು. ಇಲ್ಲಿರ್ತಕ್ಕಂಥ ಅಂದರೆ ಶಾಂತಿಯುತವಾಗಿ ಘೋಷಣೆ ಕೂಗ್ತಾ ತಮ್ಮ ಹೋರಾಟನ ಮುಂದುವರಿಸ್ತಾ ಇದ್ರು. ಅವ್ರಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇದು ನಿಜವಾಗ್ಲೂ ಖಂಡನೀಯ, ಇದು ನಿಲ್ಲಬೇಕು. ಈ ನಿಟ್ಟಿನಲ್ಲಿ ಸ್ಥಳೀಯರನ್ನು ಮಾತಾಡಿಸ್ತಕ್ಕಂಥ ಪ್ರಯತ್ನ ಪಡೋಣ. ಏನು ತೊಂದರೆ ಆಗ್ತಾ ಇದೆ ಬ್ರದರ್ ಇಲ್ಲಿ?
ಸರ್, ಇಲ್ಲಿ ಯಾವುದೇ ಥರ ನಾವು 12 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ. ನಿನ್ನೆ ಬಂದವ್ರಿಗೂ ಅದೇ ಸಂಬಳ, 18 ವರ್ಷ ಮಾಡೋರ್ಗೂ ಅದೇ ಸಂಬಳ. ಆಮೇಲೆ ಹಿಂದಿಯವ್ರಿಗೆ ಜಾಸ್ತಿ ಪ್ರೋತ್ಸಾಹ ಕೊಡ್ತಾರೆ, ಕನ್ನಡದವ್ರಿಗೆ ಬೆಂಬಲ ಕೊಡಲ್ಲ. ಈ ರೀತಿ ತುಂಬ ಇದು ನಡೀತಾ ಇದೆ ಸರ್.
ಏನು ಹೇಳ್ತೀರಿ ನೀವು?
ನಾವು 18 ವರ್ಷದಿಂದ ಕೆಲಸ ಮಾಡ್ತಾ, ನನ್ನ ಹೆಸರು ನಾರಾಯಣಸ್ವಾಮಿ ಅಂತ. ಇಲ್ಲಿ ಗಂಡು ಮಕ್ಳಿಗಿಂತ ಹೆಣ್ಮಕ್ಳಿಗೆ ತುಂಬ ಟಾರ್ಚರ್ ಕೊಡ್ತಾರೆ ಸರ್ ಇಲ್ಲಿ. ಯಾಕಂದರೆ ನಾವು ಸಂಘ ಮಾಡಿದ್ದು ಒಂದೇ ಒಂದು ಉದ್ದೇಶದ ಇಟ್ಕೊಂಡು, ಮನಸ್ಸಲ್ಲಿ ಇಟ್ಕೊಂಡು ನಮ್ಮ ಮೇಲೆ ಏನು ಪ್ರತೀಕಾರ ತೀರ್ಸ್ಕೊಳ್ಳೋಕ್ಕಾಗದೆ ಈ ಹೆಣ್ಮಕ್ಳ ಮೇಲೆ ಪ್ರತೀಕಾರ ತೀರ್ಸ್ಕೊಂತಾರೆ ಸರ್. ಒಬ್ಬ ತಾಯಿ ತೀರೋದ್ರೆ ಕೂಡ ಎಷ್ಟು ಜನ ತಾಯಂದ್ರನ್ನ ಸಾಯಿಸ್ತೀರಾ, ಎಷ್ಟು ಜನ ಮಾವಂದ್ರನ್ನ ಸಾಯಿಸ್ತೀರಾ ನೀವು? ಯಾವಾಗ ನೋಡು ಲೀವು ನೀವು ಅಂತೀರಾ, ಯಾವಾಗ ನೋಡಿ ESIಗೆ ಹೋದೆ ESI ಒಂದು ಹಿಡ್ಕೊಂಡ್ಬಿಡ್ತೀರಾ ನೀವು ಪ್ರತಿಯೊಂದಕ್ಕೂ. ನಿಮ್ಗೆ ಯಾವ ಥರ ಲೀವ್ ಕೂಡ ನಾವು ಕೊಡಲ್ಲ, ನೀವು ಬೇಕಾದ್ರೆ ನೀವು ಆಫೀಸಲ್ಲಿ ಮಾತಾಡ್ಕೊಳ್ಳಿ, ನಾವು ಲೀವ್ ಕೂಡ ನಮಗೆ ಹಕ್ಕು ಅವರು ನಮಗೆ ಸೈನ್ ಹಾಕೋಕ್ಕೆ ನಮಗೆ ಪರ್ಮಿಷನ್ ಕೊಟ್ಟಿಲ್ಲ ಅಂತೇಳಿ ಸರ್. ಮತ್ತು ಇವ್ರ ಮೇಲೆ ಹೇಳಿದೆ HR ಡಿಪಾರ್ಟ್ಮೆಂಟ್ಗೆ ಹೋಗಿ ಅಂತಾರೆ, HR department ಅವ್ರನ್ನ ಲೀವ್ ಕೊಡಿ ಸರ್ ಅಂತ ಈ ಶಿಫ್ಟಿಂಗ್ ಚಾರ್ ಹತ್ರ ಹೋಗಿ ಅಂತ ಹೇಳ್ತಾರೆ. ಅವ್ರು ಯಾರ ಹತ್ರ ಹೋಗಬೇಕು ಸರ್? ಜಾಸ್ತಿ ಮಾತಾಡಿದ್ರೆ ಮನೇಲಿ ಕೂತ್ಕೊಳ್ರಿ ನೀವು, ನಿಮ್ಮಿಂದ ನಮಗೆ ಕೆಲಸ ಅವಕಾಶ ಇಲ್ಲ, ನಮಗೆ ಬೇಕಾದರೆ ಹಿಂದಿಯವರು ಇದ್ದಾರೆ ಅವ್ರ ಕೈಲಿ ಮಾಡಿಸ್ಕೊತೀವಿ, ನಿಮ್ಮ ಇಷ್ಟ ನೀವೇನಾದರೂ ಮಾಡ್ಕೊಳ್ಳಿ ಅಂತೆಲ್ಲ ಮಾತಾಡ್ತಾರೆ ಸರ್.
ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಈಗ ಇದೇ ರೀತಿ ಇವ್ರ ದೌರ್ಜನ್ಯ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ನಡೆ ಹೇಗಿರುತ್ತೆ?
ಸರ್, ಮುಂದಿನ ದಿನಗಳೇ ನಮ್ಮ ತಾಲೂಕು ಸಮಿತಿ ಆಗಲೇ ಚರ್ಚೆ ಮಾಡಿದೆ. ನಾಳೆ ಒಂದು ಕಮಿಟಿ ಮೀಟಿಂಗ್ ಕರೆದಿದ್ದಾರೆ ಹಾಗೂ ಜಿಲ್ಲಾ ಮೀಟಿಂಗಲ್ಲೂ ನಡೆದಿದೆ. ನಿನ್ನೆ ಮೊನ್ನೆ ಸ್ಟೇಟ್ ಕಮಿಟಿ ಮೀಟಿಂಗ್ ನಡೆದಿದೆ, ಆಲ್ರೆಡಿ ಚರ್ಚೆ ಆಗಿದೆ. ಈ ಸ್ಥಳೀಯ ಕಾರ್ಮಿಕರು ಸುಮಾರು ಒಂದು 10ರಿಂದ 12 ಕಂಪ್ನಿ ಕಾರ್ಮಿಕರನ್ನು ನಾವು ಮೀಟ್ ಮಾಡಿದ್ರಿ. ಅವರು ನಾಳೆ ಇಲ್ಲ ಸೋಮವಾರದಿಂದ ಇಲ್ಲಿಗೆ ಬಂದು ನಮ್ಮ ಪ್ರತಿಭಟನೆಗೆ ಸಹಕರಿಸ್ತಿದ್ದಾರೆ. ಹಾಗೂ ಈ ಸ್ಥಳೀಯರು ನಮಗೆ ಊಟದ ವ್ಯವಸ್ಥೆ ಆಗಲಿ, ಯಾರೋ ಅಕ್ಕಿ ಆಗಲಿ, ಎಣ್ಣೆ ಆಗಲಿ, ಈ ರೀತಿ ಸಹಾಯ ಮಾಡ್ತಾಯಿದ್ದಾರೆ ಸರ್. ಸಿಂಪಲ್ಲು, ನಮಗೇನು ನಾವು ಏನು ಶಾಂತಿಯುತದಿಂದ ಪ್ರತಿಭಟನೆ ಮಾಡ್ತಾಯಿದ್ದೀವಿ. ನಮ್ಮ ಉದ್ದೇಶ ಒಂದೇ, ನಮ್ಮ ಸಂಘ ಮಾನ್ಯ ಮಾಡಬೇಕು. ಸಂಘದ ಜೊತೆ ಕೂತಿ ಏನು ಕಾರ್ಮಿಕರಿಗೆ ಮಿನಿಮಮ್ ಏನು ಇದೆ ನೀಡ್ಸು ಅದನ್ನು ನಮಗೆ ಬಗೆಹರಿಸ್ಕೊಡ್ಬೇಕು. ನಾವು ಕಾರ್ಖಾನೆಗೆ ಯಾವ ರೀತಿ ಸ್ಪಂದನೆ ಮಾಡಬೇಕು, ನಾವು ನಮ್ಮ 100% ಎಫೆಕ್ಟ್ ಆಗಿ ಕಂಪ್ನಿಯಲ್ಲಿ ಕಾರ್ಖಾನೆಯಲ್ಲಿ ಕೆಲಸ ಮಾಡೋದಕ್ಕೆ ನಮಗೆ ಅವಕಾಶ ಮಾಡಿಕೊಡ್ಬೇಕು.
ರೆಡಿ ಇದ್ದೀರಿ, ನಿಮಗೆ ಅನುಕೂಲಗಳು ಕಾರ್ಮಿಕರನ್ನ ಕಾರ್ಮಿಕರ ಥರ ನೋಡಬೇಕು.
ರೆಡಿ ಇದ್ದೀರಿ ನಾವು. ಕಾರ್ಮಿಕರು ಕಾರ್ಮಿಕರ ಥರ ನೋಡಬೇಕಷ್ಟೆ.
ಅಂದರೆ ಮನುಷ್ಯರನ್ನ ಮನುಷ್ಯರ ಥರ ನೋಡಬೇಕು. ಮನುಷ್ಯನ ಮನುಷ್ಯ ಅಮಾನುಷವಾಗಿ ನೋಡಿಕೊಂಡ್ರೆ ಮನುಷ್ಯ ಏನಾಗಬೇಕು? ಕಾರ್ಮಿಕರು ಈಗ ನಮ್ಮ ನೆಲ ಜಲ ಅಂತೇಳಿ ನಾವು ಪ್ರಸ್ತಾಪ ಮಾಡಿದ್ವಿ. ನಮ್ಮ ನೆಲ, ನಮ್ಮ ಜಲ, ನಮ್ಮ ಕರೆಂಟು, ನಮ್ಮ ಕಾರ್ಮಿಕರು. ನಮ್ಮ ಕಾರ್ಮಿಕರನ್ನು ಎಲ್ಲಿಂದನೋ ಬೇರೆ ಕಡೆಯಿಂದ ಬಂದು ಬಿಸ್ನೆಸ್ಸು, ವ್ಯಾಪಾರ, ವಹಿವಾಟು ಅಂತೇಳಿ ಮಾಡಿಕೊಂಡು ನಮ್ಮಿಂದ ದುಡ್ಕೊಂಡು ಲಾಭ ಮಾಡ್ಕೊಂಡು ಎತ್ಕೊಂಡು ಹೋಗೋದು, ಇಲ್ಲಿನ ಕಾರ್ಮಿಕರನ್ನು ಅಮಾನುಷವಾಗಿ ನಡೆಸ್ಕೊಳ್ಳೋದು ಎಷ್ಟು ಮಟ್ಟಕ್ಕೆ ಸರಿ? ಸಂಬಂಧಪಟ್ಟ ಎಲ್ಲರೂ ಸಹ ಕಾರ್ಮಿಕರನ್ನು ಕಾರ್ಮಿಕರ ಥರನೇ ನೋಡಬೇಕು. ಅವ್ರು ಕೊಡ್ತಕ್ಕಂಥ ಗೌರವ ಆಗ್ಬೋದು, ಸೌಲಭ್ಯಗಳದು ಕೊಡಲೇಬೇಕು. ಇಲ್ಲದೇ ಹೋದರೆ ಇದು ಇಲ್ಲಿ ಪ್ರಾರಂಭ ಆಗಿದೆ, ಇದು ಎಲ್ಲಿ ಮುಟ್ಟುತ್ತೆ ಅನ್ನೋದನ್ನು ಕಾರ್ಮಿಕ ಇಲಾಖೆ ಹಾಗೆಯೇ ಸಂಬಂಧಪಟ್ಟ ಮ್ಯಾನೇಜ್ಮೆಂಟು ಅರ್ಥಕೊಳ್ಬೇಕು. ಇಲ್ಲದೇ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಅಂತೂ ಖಂಡಿತ. ಸುರೇಶ್ ಬಾಬು, Vishwa Bharathi, ಹೊಸಕೋಟೆ.